ಮದನ ರತಿಯ ಕೇಳಿ ಸುಂದರ, ಮೊದಲ ರಾತ್ರಿ ಎಷ್ಟು ಸುಂದರ. ಮದನ ರತಿಯ ಕೇಳಿ ಸುಂದರ, ಮಧುಮಂಚವೇರಿ ಹಾಲನ್ನು ಗೀರಿ, ಮಧುಮಂಚವೇರಿ ಹಾಲನ್ನು ಗೀರಿ, ಮಧು ಮಾತನಾಡಿ ಮುತ್ತನ್ನು ನೀಡಿ, ಮಧು ಮಾತನಾಡಿ ಮುತ್ತನ್ನು ನೀಡಿ, ಸುದತಿಯನ್ನು ಕರೆದು ಹತ್ತಿರ. ಮೊದಲ ರಾತ್ರಿ, ಮೊದಲ ರಾತ್ರಿ, ಮೊದಲ ರಾತ್ರಿ ಎಷ್ಟು ಸುಂದರ, ಮದನ ರತಿಯ ಕೇಳಿ ಸುಂದರ. ಮಧುಮಂಚವೇರಿ ಹಾಲನ್ನು ಗೀರಿ, ಮಧು ಮಾತನಾಡಿ ಮುತ್ತನ್ನು ನೀಡಿ, ಸುದತಿಯನ್ನು ಕರೆದು ಹತ್ತಿರ. ಮೊದಲ ರಾತ್ರಿ ಎಷ್ಟು ಸುಂದರ, ಮದನ ರತಿಯ ಕೇಳಿ ಸುಂದರ, ಮೊದಲ ರಾತ್ರಿ ಎಷ್ಟು ಸುಂದರ.
ಹೌದನಯ್ಯ, ಮನುಷ್ಯನ ಜೀವನದಲ್ಲಿ ಬಹಳ ರಾತ್ರಿ ಬಂದು ಹೋಗ್ತದೆ.
ಏನು? ಹಾ, ಹೌದು.
ಅದು ಯಾವುದೂ ಸಹ ಪ್ರಥಮ ರಾತ್ರಿ ಅಂತ ಆಗುದಿಲ್ಲ.
ಹಾ ಹಾ ಹಾ,
ಪ್ರಥಮ ರಾತ್ರಿ ಆಗುವುದು ಯಾವಾಗ?
ಯಾವಾಗ?
ಮದುವೆಯಾದ ಪ್ರಥಮ ದಿವಸ ಆ ರಾತ್ರಿಯನ್ನ ಪ್ರಥಮ ರಾತ್ರಿ ಅಂತ ಹೇಳುವುದು.
ಹಾ ಹಾ, ಹೌದಾ?
ಅಷ್ಟು ಮಾತ್ರ ಅಲ್ಲ, ಮಧುರ ರಾತ್ರಿ ಅಂತ ಹೇಳಿದ್ದಾರೆ.
ಹಾ, ಹೋ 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 ಹೋ, ಹಾ ಹಾ ಹಾ, ಆಯ್ತು.
ಅದು ಹಾಳು ಮಾಡ್ಕೊಳ್ಳಿಕ್ಕೆ ಇಲ್ಲ, ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು. ಇನ್ನತ್ರ ಕೇಳುದು ನಾನು, ಬಹಳ ಚಂದ ಇದ್ದಾಳೆ ಅಲ್ವಾ?
ಹಾ, ಹೌದು.
ಅವಳು ನೋಡ್ರಿ ಏನಿಸ್ತುಂಟು?
ಎಷ್ಟು ಚಂದವ ಅವಳು.
ಹಾ
ಆದ್ರೆ ಅವಳು ಕಣ್ಣು ನೋಡ್ರೆ ಸಾಕು, ನನಗೆ ಹೆದರಿಕೆ ಆಗುದಾ?
ಹಾ, ಹೆದರಿಕೆ ಹೆದರ್ಲಿಕ್ಕಿಲ್ಲ, ಹೆದರ್ರು ಹೋಯ್ತೆ, ಹೆದರ್ಲಿಕ್ಕಿಲ್ಲ, ಹೆದರ್ರು ಹೋಯ್ತೆ.
ಹೌದು. ಹಾ, ಹೌದಾ? ಹಾ ಹಾ ಹಾ, ಹೌದಾ?
ಹೌದೌದು. ಮತ್ತೆ ಅವಳು ಕಂಡಾಗ ಏನಂಗ ಅನಿಸ್ತಾ ಉಂಟು ನಿನಗೆ?
ಆದ್ರೆ ಹತ್ರ ಹೋಗ್ಲಿಕ್ಕೆ ನನಗೆ ಮನಸ್ಸು ಉಂಟಾ?
ಹತ್ರ ಹೋಗ್ಲಿಕ್ಕೆ ಮನಸ್ಸುಂಟು, ದಾರಿ ಮಾಡಿಕೊಡ್ಬೇಕಲ್ಲ.
ಮನಸ್ಸುಂಟು,
ಹಾ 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 ಹಾ, ಎಂತ? ಹಾ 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 ಹಾ, ವ್ಯವಸ್ಥೆ ಮಾಡಿಕೊಡುವ.
ಹತ್ರ ಮನಸ್ಸುಂಟು. ಆಯ್ತು.
ಅದು ಎಂತ ಗೊತ್ತುಂಟ?
ಹಾ, ಇಲ್ಲ ಇಲ್ಲ,
ಅದು ಎಂತ ಗೊತ್ತುಂಟ? ಅದು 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 ಹಾಗೆ ಮಾಡ್ಲಿಕ್ಕೆ ಹೋಗಿ ಅದು ಹೀಗೆ ಆದದ್ದು, ಹೀಗೆ ಮಾಡ್ಲಿಕ್ಕೆ ಹಾಗೆ ಹೋದದ್ದು.
ಹೇಗದು? ಹೌದಾ?
ಅದು ಅಷ್ಟೇ ಅಷ್ಟೇ.
ಅಷ್ಟೇನಾ?
ನಮ್ಮಲ್ಲಿ ಈ ಪ್ರಥಮ ರಾತ್ರಿ ಅಂದ್ರೆ ಅದು ಕಂಬುಲ, ಕಂಬುಲ.
ಹಾ ಹಾ, ಅದೇ ಅಂತದ ಅದು?
ಅದು ಪಟ್ರೆ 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 ಅಲ್ಲ ಮರ, ಪಟ್ರೆ ಪಟ್ರೆ ಅಂದ್ರೆ ಬೇರೆ ಬೇರೆ ವಿಭಾಗದಲ್ಲಿ ಮಾತಾಡಿಸ್ಬೇಕು ಅಂತ.
ಹಾ, ಓ ಹಾಗೆ.
ಹಾಗೆ ಅಷ್ಟೇ ಅಲ್ಲ, ಮಾತು ಹೇಗಿರ್ಬೇಕು?
ಹಾ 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 ಹಾ, ಹೇಗೆ?
ಬರೀ ಮಾತಲ್ಲ, ಅಂತರಂಗದಿಂದ ಬಹಿರಂಗ ಹಾಗೆ ಬರ್ಬೇಕು ಮಾತು ಅಂತ ಹೇಳಿದ್ರೆ.
ಹಾ, ಓ ಹಾಗೆ. ಹಾ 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 ಹಾ,
ಈಗ ನೋಡು, ನಿನಗೆ ಕೈಕಾಲು ಸರಿ ಇಲ್ಲ ಬಿಟ್ರೆ ಮತ್ತೇನು ಸಮಸ್ಯೆ?
ಹಾ, ಹೌದು, ಏನ್ ಸಮಸ್ಯೆ ಇಲ್ಲ ನನಗೆ.
ನಾಳೆಗೆ ಚುರುಕಿಲ್ವಾ?
ಮತ್ತೆ ಹಾ ಹ್ಮ್ ಹಾ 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 ಏನದು?
ಮಾತಾಡು, ಮಧುರ ಮಧುರ ಮಾತನ್ನಾಡಿ, ಹತ್ರ ಕರಿ. ಈ ಹಾಗೆ ಬರುವುದಿಲ್ಲ ಅವಳು. ಬರುವಾಗ ಒಂದು ತಂಬಿಗೆ ತರ್ತಾಳೆ. ಬರೀ ತಂಬಿಗೆ ಅಲ್ಲ, ತಂಬಿಗೆ ತುಂಬಾ ಹಾಲಿರ್ತದೆ.
ಹಾ ಹಾಲು.
ಹೌದು, ನೀನು ಕೊಡ್ತಾಳೆ.
ಹಾ ಹಾ ಆ ಹಾಲು ಪೂರ್ತಿ ನಾನೇ ಕುಡಿಬೇಕಾ?
ಆಮೇಲೆ ಮತ್ತೆ ನೀವು ಒಂದು ಕೊಡುವ ವಿಷಯ ಬಂದ್ರೆ ಸರಿ, ಪೂರ್ತಿ ಅವನಿಗೆ. ಮತ್ತೆ ಯಾರಿಗೆ ಬೇಕಾ ಕೇಳ್ತಾರೆ ಸಂಬಂಧ ಇಲ್ಲ. ಹಾ, ಬೇರೆ ಯಾರದ್ದ ಅದು ಬೇಡ ಅವನಿಗೆ. ಯಾರ ಚೀಲದಲ್ಲೇ ಇರಲಿ, ಕುಡಿದು ಬಿಟ್ಟ ಬಳ ವೃತ್ತಿ ಅದಲ್ವಾ.
ಬಳಾಲ
ಹಾ
ನಾನು ಕೊಟ್ಟಾಗ ನೀನು ಕುಡಿತಿಲ್ಲ, ಹಾಕಿ ಕುಡಿಯೋದಲ್ಲ.
ಮತ್ತೆ ಹೇಗೆ?
ಅವಳು ಹಾಲು ಕೊಟ್ಟಾಗ ನೀನೊಂಚೂರು ಹಾಲು ಕುಡಿದು ಅವಳಿಗೊಂಚೂರು ಹಾಲು ಕೊಟ್ಟು ಮತ್ತೆ ಉಳಿದ ಹಾಲು ಉಳಿ ಇಡ್ಬೇಕು ಹಾಗೆ.
ಹಾ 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 ಅದು ಯಾಕೆ ಸ್ವಲ್ಪ ಹಾಲು?
ಮತ್ತೆ ಆಯಾಸ ಆದ್ರೆ ಬೇಕಾಗ್ತದಂತೆ.
ಯಾರು ಹೇಳಿದ್ದದು?
ಹಾಗಾಗಿ ಹಣ್ಣು ಹಣ್ಣು ತರ್ತಾಳೆ.
ಹಾ ಆಯ್ತು.
ಅರ್ಧ ಹಣ್ಣು ನೀನ್ ತಿನ್ಬೇಕು, ಅರ್ಧ ಹಣ್ಣು ಅವಳಿಗೆ ಕೊಡ್ಬೇಕು, ಹಾಗೆ ಮಾತಾಡ್ಬೇಕು.
ಹಾ ಹ್ಮ್ ಆಯ್ತಾಯ್ತು.
ಗೊತ್ತಾಯ್ತಲ್ಲ? ಪ್ರಥಮ ರಾತ್ರಿ ಜಾಗ್ರತೆ, ಅವಳು ಬರುವ ಹೊತ್ತಾಯ್ತು.
ಹಾ ಹಾ ಆಯ್ತಾಯ್ತು. ಹೌದೌದೌದು.
ಸ್ವರ್ಣ ಕುಂಬದಿ ಕ್ಷೀರವಿಡಿಯುತ ಕನ್ನೆವಲ್ಲಿಯು ಬರಲು.
ಮೊದಲಾಗಿ ನನ್ನ ಕಡೆಯಿಂದ ನಿನಗೊಂದು ಧನ್ಯವಾದ ತಾಯಿ. ಯಾಕೆ ಹೇಳು, ಇಷ್ಟು ವರ್ಷಗಳ ಕಾಲ ನಾನು ಚಾಕರಿ ಮಾಡ್ತಾ ಇದ್ದೆ ಇವನದ್ದು. ಈಗ ನೀನ್ ಬಂದಿಯಲ್ಲ, ನಮ್ಗೊಂದು ಕೆಲಸ ಕಡಿಮೆ ಆಯ್ತು ಅಂತ. ಆಗಲಿ, ಹಾಗಂತ ಮನುಷ್ಯ ಒಳ್ಳೆಯವನೇ, ಪಾಪದವ, ಏನ್ ಮಾಡ್ಲಿಕ್ಕೆ ಬರ್ತದೆ? ನೀನ್ ಸಿಕ್ಕಿದ್ದಿ, ಅವನ್ ಪುಣ್ಯ. ಹಾಗಾಗಿ ಇವತ್ತಿನಿಂದ ಏನಿದ್ರು ನಿಮ್ಮದೇ ಕೆಲಸ. ನಮಸ್ಕಾರ.
ಏಯ್, ಯಾರು ನೀನು? ಇದು ಯಾರ ಕೋಣೆ? ಇವತ್ತು ಯಾವ ದಿವಸ? ನಿಮ್ಗೆ ಏನು ಕೆಲಸ ಇಲ್ಲ? ಅದೇ.
ಎಂತ ಅವಸ್ಥೆ ಮಾರ, ಇದ್ದವರು ಬೈಯುವುದೇ, ಬಂದವರು ಬೈಯುವುದೇ, ನಮ್ಮ ಹಣೆ ಬರ. ನನಗೆ ಹೋಗುದಲ್ಲ,
ಹೇ.
ನಂದು ಕೊಡು, ನಾವು ಹೋಗುದು. ಅದು ನಯನ ಕೊಡು, ನಮ್ದು ನಾವು ಹೋಗುದು.
ಮಿತ್ರ, ಹೋಗ ಹೋಗ, ಈಗ ಹೋಗ್ ನೀನು.
ಭಯಂಕರ ಇದ್ದ ಮಾರಾಯ, ಇಷ್ಟೊತ್ತು ನಂಗೆ ಏನೂ ಗೊತ್ತಿಲ್ಲ ಹೇಳ್ದವ. ಈಗ ನೋಡು, ಹೋಗ ಹೋಗ, ನಾನು ಹೋಗ. ಎಷ್ಟೊತ್ತು ಮೂರ್ತೆ ಕೂತ್ಕೊಂಡಿದ್ದ, ಯಾವಾಗ ಅವಳು ಬಂದ್ಲ?
ಕದಳಿ ದಿಂಡಿನ ಕಾಯ ಕೋಮಲೆ ಕದನ ಬೆಸಗಿಗ ಮಾರನೀಗಲೇ ಅದರ ಚುಂಬನ ಇತ್ತು ಪಲ್ಲವಿ ಮಧುರ ಸುಖವನ್ನು ನೀಡುಬಾರರೆ. ಅದರ ಚುಂಬನ ಇತ್ತು ಪಲ್ಲವಿ ಮಧುರ ಸುಖವನ್ನು ನೀಡು ಬಾರಲೆ, ಸಂತೋಷದಿ ಬಾರಲೆ.
ಓ ಶ್ರೀವಲ್ಲೇ, ಯಾಕೆ ದೂರ ನಿಂತಿದ್ದೀಯಾ? ಇವತ್ತು ನಮ್ಮಿಬ್ರು ಪ್ರಥಮ ರಾತ್ರಿ, ಹಾಗೆಲ್ಲ ದೂರ ನಿಂತ್ಕೊಳ್ಳೋದಲ್ಲ. ಆ ಮಾರ ನನಗೆ ಒಂದೊಂದೇ ಬಾಣ ಬಿಡ್ತಾ ಇದ್ದಾನೆ, ನನ್ನ ಹತ್ರ ಸಹಿಸ್ಕೊಳ್ಳಿಕ್ಕೆ ಆಗುದಿಲ್ಲ. ನನಗೆ ಹಾಲು ಕೊಡಿ, ಹಾಲು.
ಕಾಗೆಯ ಬಣ್ಣದ ವಿಕಲನ್ನು.